Samvedana. Save nature and culture for future. ನಮಸ್ಕಾರ. ದೀಪಾವಳಿಗೆ ಇನ್ನು ಕೆಲವೇ ದಿನಗಳು ಉಳಿದಿವೆ. ದೀಪಾವಳಿಯ ಸಂಭ್ರಮ ಮುಗೀತಾ ಇದ್ದಂತೆ ಉತ್ಥಾನ ದ್ವಾದಶಿ, ತುಳಸಿ ಪೂಜೆ ಸಡಗರ. ಕರಾವಳಿ ಭಾಗದಲ್ಲಿ ಅನೇಕರು ತುಳಸಿ ಪೂಜೆ ಮಾಡಲಿಕ್ಕೋಸ್ಕರ ಉತ್ಥಾನ ದ್ವಾದಶಿ ತನಕ ಕಾಯೋದಿಲ್ಲ. ದೀಪಾವಳಿ ದಿನವೇ ಆಚರಿಸುವವರು ಬಹಳ ಮಂದಿ ಇದ್ದಾರೆ. ಅದೇನೇ ಆದರೂ ಕೂಡ ತುಳಸಿ ಪೂಜೆ ಭಾರತೀಯ ಸಂಸ್ಕೃತಿಯ ಪ್ರತಿಬಿಂಬ. ದೂರ ದೂರ ಇರುವಂಥ ಬಂಧುಗಳೆಲ್ಲರೂ ಕುಟುಂಬದ ಮನೆಯಲ್ಲಿ ಸೇರಿ ಆಚರಿಸುವಂಥ ಒಂದು ವಿಶೇಷವಾದಂಥ ಪರ್ವ. ತುಳಸಿಯನ್ನ ಜೊತೆಗೆ ನೆಲ್ಲಿ ಮರವನ್ನು ಪೂಜಿಸುವಂಥ ಶುದ್ಧ ಪ್ರಕೃತಿಯ ಪೂಜೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ತುಳಸಿ ಪೂಜೆ ಹೆಸರಿನಲ್ಲಿ ಹಿಂದೂ ಪರಂಪರೆಗೆ ತೀರಾ ವಿರುದ್ಧವಾದ ವಿಚಾರವೊಂದು ಜೋಡಿಕೊಂಡಿರುವುದನ್ನು ನೀವೇನಾದರೂ ಗಮನಿಸಿದ್ದೀರಾ? ಯುಗಾದಿಯಿಂದ ಆರಂಭಿಸಿ ಮಕರ ಸಂಕ್ರಾಂತಿಯ ತನಕ ಪ್ರತಿಯೊಂದು ಹಬ್ಬಗಳ ಹಿನ್ನೆಲೆಯನ್ನು ಗಮನಿಸಿದಾಗ ಅಲ್ಲೆಲ್ಲ ನಮ್ಮ ಹಿರಿಯರ ಅದ್ಭುತವಾದಂಥ ಪ್ರಕೃತಿ ಪ್ರೀತಿಯೇ ಗೋಚರವಾಗ್ತದೆ. ಪ್ರಕೃತಿ ಹೊಸ ದಿರಿಸನ್ನ ಧರಿಸಿ ನಿಂತಾಗ ಯುಗಾದಿ, ಪ್ರಕೃತಿಯಲ್ಲಿರುವಂಥ ಎಲ್ಲರೂ ಎಲ್ಲವೂ ಶ್ರೇಷ್ಠವೇ ಅಂದ ಶ್ರೀರಾಮನಿಗಾಗಿ ರಾಮನವಮಿ, ಅಪೂರ್ವ ಗಿಡಮೂಲಿಕೆಗಳ ಸಂಜೀವಿನಿ ಬೆಟ್ಟವನ್ನು ಹೊತ್ತು ತಂದು ಕಾರ್ಯ ಮುಗಿದ ನಂತರ ಅಲ್ಲಿರುವ ಪ್ರಕೃತಿಗೆ ಕೊಂಚವೂ ಘಾಸಿಯಾಗದಂತೆ ಇಡೀ ಬೆಟ್ಟವನ್ನ ಇದ್ದ ಜಾಗಕ್ಕೆ ಮತ್ತೆ ತಂದಿಟ್ಟ ಹನುಮನ ಜಯಂತಿ, ನಾಗನ ಹೆಸರಿನಲ್ಲಿ ಬನಗಳನ್ನು ನಿರ್ಮಿಸಿ ನಾಗರ ಪಂಚಮಿ, ಪೂಜೆ ಸಲ್ಲಬೇಕಾಗಿದ್ದು ಪ್ರಕೃತಿಗೆ ಗೋವಿಗೆ ಎಂದ ಗೋವರ್ಧನ ಗಿರಿದಾರಿಯ ಶ್ರೀಕೃಷ್ಣ ಜನ್ಮಾಷ್ಟಮಿ, ಗರಿಕೆ ಕಬ್ಬು ಇತ್ಯಾದಿಗಳ ಮಹತ್ವ ತಿಳಿಸುವ ಗಣೇಶ ಚತುರ್ಥಿ, ಭೂಮಿ ಗೋವುಗಳ ಪೂಜೆ ಮಾಡುವ ದೀಪಾವಳಿ, ಭೂಮಿಯ ಜೊತೆ ಸೂರ್ಯನ ಸಖ್ಯ ಹೆಚ್ಚಾಗುತ್ತಿದ್ದಂತೆ ಮಕರ ಸಂಕ್ರಾಂತಿ. ಹೀಗೆ ಯುಗಾದಿಯಿಂದ ಮಕರ ಸಂಕ್ರಾಂತಿಯ ತನಕ ಹಿಂದೂ ಸಂಸ್ಕೃತಿಯ ಯಾವುದೇ ಹಬ್ಬ ಪೂಜೆಗಳನ್ನು ನಾವು ಕುಲಂಕಷವಾಗಿ ಗಮನಿಸಿದಾಗ ಅಲ್ಲಿ ನಮಗೆ ಗೋಚರವಾಗುವುದು ಅಪ್ಪಟ ಪ್ರಕೃತಿ ಪೂಜೆಯೇ. ಆದರೆ ತುಳಸಿ ಪೂಜೆಯ ದಿನಗಳಲ್ಲಿ ಸಾವಿರಾರು ನೆಲ್ಲಿ ಮರಗಳು ತಮ್ಮ ರೆಂಬೆ ಕೊಂಬೆಗಳನ್ನು ಕಳೆದುಕೊಂಡು ರೋಧಿಸ್ತಾ ಇರುವುದು ನಿಮಗೆ ಕೇಳಿಸಿದೆಯೇ? ಉತ್ಥಾನ ದ್ವಾದಶಿ ಬಂತೆಂದರೆ ನೆಲ್ಲಿಯ ಮರಗಳು ತಮ್ಮ ಅಂಗಾಂಗ ಕಳೆದುಕೊಳ್ಳುವ ಭೀತಿಯಿಂದ ದಿನಗಳನ್ನು ಕಳೆಯಲಿಕ್ಕೆ ಪ್ರಾರಂಭ ಮಾಡ್ತವೆ. ರಾಶಿ ರಾಶಿ ನೆಲ್ಲಿ ಮರಗಳ ಗೆಲ್ಲುಗಳು ಮಾರಾಟ ಮಾಡುವವರ ಮತ್ತು ಕೊಳ್ಳುವವರ ಕಾರಣಕ್ಕೆ ಆ ದಿನಗಳಲ್ಲಿ ರಸ್ತೆಯ ಇಕ್ಕೆಲಗಳಲ್ಲಿ ಅನಾಥವಾಗಿ ಬಿದ್ದಿರ್ತವೆ. ತುಳಸಿ ಪೂಜೆಯ ಹೆಸರಿನಲ್ಲಿ ಈ ಅನಾಚಾರಗಳು ಯಾವಾಗಿಂದ ಆರಂಭ ಆಯಿತು? ತುಳಸಿ ಗಿಡದ ಜೊತೆಗೆ ನೆಲ್ಲಿಯ ತುಂಡರಿಸಿದ ಗೆಲ್ಲನ್ನ ಇಟ್ಟು ಪೂಜೆ ಮಾಡುವುದು ನಿಜಕ್ಕೂ ಶಾಸ್ತ್ರದಲ್ಲಿ ಉಲ್ಲೇಖ ಇದೆಯೇ? ಖಂಡಿತವಾಗಿಯೂ ಇಲ್ಲ. ಮರಗಳನ್ನು ಹಿಂಸಿಸುವುದನ್ನು ಯಾವತ್ತೂ ಹಿಂದೂ ಧರ್ಮ ಒಪ್ಪಲಾರದು. ಬದಲಾಗಿ ಪ್ರಕೃತಿಯನ್ನು ಉಳಿಸಿ ಬೆಳೆಸುವುದೇ ನಿಜವಾದ ಹಿಂದೂ ಸಂಸ್ಕೃತಿ ಎನ್ನುವುದನ್ನು ಮತ್ತೆ ಮತ್ತೆ ಒತ್ತಿ ಒತ್ತಿ ಹೇಳಲಾಗಿದೆ. ಕೆಲವು ಸಂಗತಿಗಳನ್ನು ನೆನಪು ಮಾಡಿಕೊಳ್ಳೋಣ.
ಶತವಧಾನಿ ಡಾಕ್ಟರ್ ಆರ್ ಗಣೇಶ್ ಅವರ ವೇದಗಳ ಕುರಿತಾದ ಒಂದು ಉಪನ್ಯಾಸದಲ್ಲಿ ಅವರು ಹೇಳಿದಂಥ ವಿಚಾರವನ್ನು ನೆನಪು ಮಾಡ್ತೇನೆ. ಒಂದು ಯಜ್ಞ ನಡೀಬೇಕು. ಯಜ್ಞ ನಡೀಬೇಕು ಅಂತಂದರೆ ಅದಕ್ಕೆ ಹಸುವಿನ ಹಾಲು ಬೇಕು. ಹಸುವಿನ ಹಾಲನ್ನು ಅದು ಸೊರೆಯುಕ್ತವಾದ ಹಾಲಾಗಬೇಕು. ಅದಕ್ಕೆ ಕರು ಬಂದಾಗ ಮಾತ್ರ ಹಸು ಸೊರೆಯನ್ನು ಬಿಡುತ್ತದೆ. ದೂರದಲ್ಲಿರುವಂಥ ಕರುವನ್ನು ಕರ್ಕೊಂಬರ್ಬೇಕು ಹಸುವಿನ ಹತ್ತಿರಕ್ಕೆ. ಅಲ್ಲೇ ಇರುವಂಥ ಒಂದು ಮುತ್ತುಗದ ಮರದ ಒಂದು ಸಣ್ಣ ಕೊಂಬೆಯನ್ನು ಮುರಿದು ಅಲ್ಲಿಂದ ಅದನ್ನು ಆ ಕರುವನ್ನು ಹತ್ತಿರಕ್ಕೆ ತರುವಂಥದ್ದು. ಕರುವಿಗೇನು ನೋವನ್ನು ಮಾಡದೆ ಸುಮ್ಮನೆ ಗಾಳಿಯಲ್ಲಿ ಅದನ್ನು ಹಾರಾ ಹಾರಾಟ ಮಾಡಿಸ್ತಾ ಆ ಕರುವನ್ನು ಹಾಗೆ ಹಸುವಿನ ಹತ್ತಿರ ತರುವಂಥದ್ದು. ತಂದ ನಂತರ ಆ ಕರು ಬಂದದ್ದನ್ನು ನೋಡಿ ಹಸು ಸೊರೆಯುಕ್ತವಾದಂಥ ಹಾಲನ್ನು ಕೊಡುತ್ತದೆ. ಇಲ್ಲಿ ಯಾವಾಗ ನಾವು ಆ ಮುತ್ತುಗದ ಕೊಂಬೆಯನ್ನು ಮುರಿಯುವಾಗ ಮುತ್ತುಗದ ಕೊಂಬೆಯನ್ನು ಮುರಿಯುವಾಗ ಅದಕ್ಕೆ ನಾವು ಯಾವ ಕಾರಣಕ್ಕೆ ಕೊಂಬೆಯನ್ನು ಮುರಿತಾ ಇದ್ದೇವೆ ಅಂತ ಹೇಳಬೇಕು. ಕೊಂಬೆಯನ್ನು ಯಾಕೆ ಮುರಿತಾ ಇದ್ದೇವೆ ಅಂತ ಹೇಳಬೇಕು ಮತ್ತು ಕ್ಷಮೆಯನ್ನು ಕೇಳಬೇಕು. ಈ ರೀತಿ ಅದಕ್ಕೆ ಕ್ಷಮೆಯನ್ನು ಕೇಳುವಂಥ ಒಂದು ಶ್ಲೋಕ ಮಂತ್ರ ಏನಿದೆ ಅದು ಯಜುರ್ವೇದದ ಮೊದಲ ಮಂತ್ರ. ಇಷೇತ್ವ ನಾನು ಅನ್ನಕ್ಕಾಗಿ, ಊರ್ಜೇತ್ವ ತೇಜಸ್ಸಿಗಾಗಿ ನಿನ್ನ ಪುಟ್ಟ ಕೊಂಬೆಯನ್ನು ಮುರಿತಾ ಇದ್ದೇನೆ ಅಂತ ಹೇಳಿ ಬೇಡಿಕೊಳ್ಳುತ್ತಾ ಆರಂಭವಾಗುವುದು ಯಜುರ್ವೇದ. ಕಲ್ಪನೆ ಮಾಡಿಕೊಳ್ಳಿ, ನಮ್ಮ ಹಿರಿಯರಿಗೆ ಪ್ರಕೃತಿಯ ಬಗ್ಗೆ ಇದ್ದ ಕೃತಜ್ಞತೆ ಅದು ಯಾವ ಪರಿಯದ್ದು. ಹೀಗಿರುವಾಗ ಆ ಸಮೃದ್ಧವಾಗಿರುವ ನೆಲ್ಲಿಯ ಮರವನ್ನು ಬೋಳಿಸಿ ಅದರ ಗೆಲ್ಲನ್ನು ತಂದು ಪೂಜೆ ಮಾಡಿ ಎನ್ನುವ ವಿಚಾರ ನಮ್ಮ ಶಾಸ್ತ್ರಗಳಲ್ಲಿ ಹೇಳಲಿಕ್ಕೆ ಸಾಧ್ಯ ಇದೆಯಾ? ಒಂದು ಗರಿಕೆಯನ್ನು ಕೀಳುವಾಗಲೂ ಕೂಡ ನಿನಗೆ ನೋವಾಗ್ತದೆ, ನನ್ನನ್ನು ಕ್ಷಮಿಸು ಅಂತ ಕೇಳುವಂಥ ಉತ್ಕೃಷ್ಟವಾದಂಥ ಪರಂಪರೆ ನಮ್ಮದು. ಉಡುಪಿಯ ವಿದ್ವಾಂಸರಾದ ಶ್ರೀ ಕೃಷ್ಣರಾಜ್ ಭಟ್ ಕುತ್ಪಾಡಿ ಅವರಲ್ಲಿ ಈ ನೆಲ್ಲಿಯ ಗೆಲ್ಲನ್ನು ಮುರಿದು ತಂದು ಪೂಜೆ ಮಾಡುವ ಬಗ್ಗೆ ಸ್ಪಷ್ಟನೆ ಕೇಳಿದಾಗ ಅವರು ಹೇಳ್ತಾರೆ, ನೆಲ್ಲಿಯ ಗೆಲ್ಲನ್ನು ಪೂಜೆ ಮಾಡಬೇಕು ಅಂತ ಯಾವ ಶಾಸ್ತ್ರದಲ್ಲೂ ಹೇಳಿಲ್ಲ. ಅಲ್ಲಿ ಹೇಳಿರುವುದೇನು ಅಂತಂದ್ರೆ, ಮೊದಲು ನೆಲ್ಲಿ ಮರಕ್ಕೆ ಪೂಜೆ ಮಾಡಬೇಕು, ಆನಂತರ ಕುಟುಂಬ ಸಮೇತರಾಗಿ ಆ ಮರದ ಬುಡದಲ್ಲಿಯೇ ಕುಳಿತು ವನಭೋಜನವನ್ನು ಮಾಡಬೇಕು. ಇದು ಶಾಸ್ತ್ರದಲ್ಲಿ ಹೇಳಿರುವ ವಿಚಾರ. ಎಷ್ಟು ಜ್ಞಾನಪೂರ್ಣವಾದ ಚಿಂತನೆ ಇದು. ನೆಲ್ಲಿಯ ಮರವನ್ನ ಧಾತ್ರಿ ಅಂತ ಕರೀತಾರೆ. ಧಾತ್ರಿ ಅಂದ್ರೆ ತಾಯಿ ಅಂತ, ಸಲಹುವವಳು ಅಂತ ಅರ್ಥ. ಆ ಸಲಹುವ ತಾಯಿಗೆ ಕುಟುಂಬದವರೆಲ್ಲ ಸೇರಿ ಪೂಜೆ ಸಲ್ಲಿಸಿ ಅವಳ ಮಡಿಲಿನಲ್ಲಿ ಕುಳಿತು ಮಕ್ಕಳು ಉಣ್ಣಬೇಕು. ಆ ಚಿತ್ರಣವನ್ನು ಕಲ್ಪಿಸಿಕೊಳ್ಳುವಾಗಲೇ ಆನಂದದಿಂದ ಮೈ ರೋಮಾಂಚನವಾಗ್ತದೆ. ಇಂಥ ಉತ್ಕೃಷ್ಟ ಸಂಸ್ಕೃತಿಯನ್ನು ನಮ್ಮ ಅನುಕೂಲಕ್ಕಾಗಿ ಅಥವಾ ಮೌಢ್ಯದಿಂದ ಅದೆಷ್ಟು ಕುಲಗೆಡಿಸಿ ಬಿಟ್ಟಿದ್ದೇವೆ ನಾವು. ನಮ್ಮ ಹಿರಿಯರು ಆಚರಣೆಗಳ ರೂಪದಲ್ಲಿ ಪ್ರಕೃತಿ ಪೂಜೆ ಮಾಡಿದರೆ, ನಾವು ಈ ಆಧುನಿಕ ಜಗತ್ತಿನಲ್ಲಿ ದಿನ ಬೆಳಗಾದರೆ ಚಿತ್ರ ವಿಚಿತ್ರ ನಾಮಗಳನ್ನು ಧರಿಸಿಕೊಂಡು ಟಿವಿ ಪರದೆಯಲ್ಲಿ ಕಾಣಿಸಿಕೊಳ್ಳುವಂಥ ನಕಲಿ ಜ್ಯೋತಿಷಿಗಳ ಪ್ರವಾಹಕ್ಕೆ ಸಿಕ್ಕು ಮೌಢ್ಯಾಚರಣೆಯ ಮೂಲಕ ಪ್ರಕೃತಿಗೆ ಕೊಡಲಿಯನ್ನು ಹಾಕ್ತಾ ಇದ್ದೇವೆ. ನಕಲಿ ಜ್ಯೋತಿಷಿ ಹೇಳಿದ, ಮನೆಯಲ್ಲಿ ನೆಲ್ಲಿಯ ಮರವಿಲ್ಲದಿದ್ದರೇನಂತೆ, ಪಕ್ಕದ ಮನೆಯ ಮರದ ಗೆಲ್ಲು ಮುರಿದು ತನ್ನಿ, ಅದರಲ್ಲೂ ಆ ಗೆಲ್ಲಿನಲ್ಲಿ ನೆಲ್ಲಿಕಾಯಿ ಇದ್ದರೆ ಇನ್ನೂ ಶ್ರೇಷ್ಠ ಅಂತಂದ.
ಗೆಲ್ಲು ಮುರಿಯುವವರ ಸಂಖ್ಯೆ ಹೆಚ್ಚಾಗ್ತಾ ಬಂತು. ಕ್ರಮೇಣ ಗೆಲ್ಲು ಮುರಿದು ಮಾರುವವರ ಸಂಖ್ಯೆಯು ಹೆಚ್ಚಾಯಿತು. ವ್ಯಾಪಾರ ಕುದುರಿತು. ನೆಲ್ಲಿಕಾಯಿಗಳಿರುವ ಗೆಲ್ಲಿಗೆ ಹೆಚ್ಚು ಬೆಲೆ. ಶ್ರೀನಿವಾಸನ ನೆಲೆಯಿರುವ ನೆಲ್ಲಿಯ ಮರಗಳ ಮಾರಣಹೋಮ ಪ್ರಾರಂಭ ಆಯಿತು. ಇದು ಹೇಗಿದೆ ಅಂತಂದ್ರೆ, ಸ್ವಂತ ತಾಯಿಯನ್ನು ಸಾಕಲು ಯೋಗ್ಯತೆ ಇಲ್ಲದಂಥ ಮಗ ತಾಯಿಯನ್ನು ವೃದ್ಧಾಶ್ರಮಕ್ಕೆ ಅಟ್ಟಿ ವರ್ಷಕ್ಕೊಮ್ಮೆ ದುಬಾರಿ ಕಾರಿನಲ್ಲಿ ಒಂದು ಹೂವಿನ ಬೊಕ್ಕೆ ಇಟ್ಟು, ಅವನು ಹೋಗೋದಿಲ್ಲ, ಕೇವಲ ಹೂವಿನ ಬೊಕ್ಕೆಯನ್ನು ಇಟ್ಟು ಕಳಿಸುವಂತೆ ಕಾರುಣ್ಯ ಶೂನ್ಯವಾದ ನಡೆಯಿದು. ಯಾಕೆಂದ್ರೆ ನೆಲ್ಲಿಯು ತಾಯಿಯೇ ತಾನೆ, ಅದಕ್ಕೆ ಧಾತ್ರಿ ಅಂತ ಆಕೆಯನ್ನು ಕರೆದಿರುವಂಥದ್ದು. ಇರಲಿ, ಅದೆಷ್ಟೋ ಮಂದಿ ನಾವು ಅರಿಯದೇ ಮಾಡಿದ ತಪ್ಪುಗಳಿವು. ತಪ್ಪು ಎಂದು ಗೊತ್ತಾದ ನಂತರ ನಾವು ಖಂಡಿತವಾಗಿ ಆ ತಪ್ಪನ್ನು ಪುನರಾವರ್ತನೆ ಮಾಡಲಾರೆವು. ಆದರೆ ಪೂಜೆ ಮಾಡಲೇಬೇಕಲ್ಲ, ಅದಕ್ಕೇನು ಪರಿಹಾರ? ಬಹಳ ಸುಲಭದ ಪರಿಹಾರ ಇದೆ. ಅಲ್ಲೆಲ್ಲೋ ರಸ್ತೆ ಬದಿಗಳಲ್ಲಿ, ಸಂತೆ ಮಾರ್ಕೆಟ್ಗಳಲ್ಲಿ ರಾಶಿ ಹಾಕಿರುವ ನೆಲ್ಲಿಯ ಗೆಲ್ಲು ಗೆಲ್ಲುಗಳನ್ನು ಹುಡುಕೊಂಡು ಹೋಗಬೇಡಿ. ಬದಲಿಗೆ ಒಂದು ಪುಟ್ಟ ನೆಲ್ಲಿಯ ಗಿಡವನ್ನು ಮನೆಗೆ ತನ್ನಿ, ಅದನ್ನೇ ಪೂಜಿಸಿ, ಪ್ರತಿ ವರ್ಷ ಪೂಜೆ ಮಾಡಿ. ಶ್ರೀನಿವಾಸನ ಜೊತೆಗೆ ತಾಯಿ ಮಹಾಲಕ್ಷ್ಮಿಯು ಪ್ರಸನ್ನಳಾಗ್ತಾಳೆ. ಪ್ರಕೃತಿಗೂ ಒಂದು ಕೊಡುಗೆಯಾಗ್ತದೆ. ಮರ ಕಡಿದುದರಿಂದ ಸುತ್ತಿಕೊಳ್ಳುವ ಪಾಪದಿಂದಲೂ ವಿಮೋಚನೆಯಾಗ್ತದೆ. ಕೆಲವು ವರ್ಷಗಳಿಂದ ನೆಲ್ಲಿಯ ಗೆಲ್ಲನ್ನು ಪೂಜೆ ಮಾಡ್ತಾ ಬಂದವರಿಗೆ ಸ್ವಲ್ಪ ಇರುಸುಮುರುಸು ಉಂಟಾಗಿರ್ಬೋದು. ದಯವಿಟ್ಟು ಬೇಸರಿಸಿಕೊಳ್ಳದೆ ಒಮ್ಮೆ ಶಾಂತವಾಗಿ ಯೋಚಿಸಿ. ಫಲಾಶದ ಒಂದು ಪುಟ್ಟ ಗೆಲ್ಲನ್ನು ಮುರಿಯುವ ಮೊದಲು, ಪುಟ್ಟ ಗರಿಕೆ ಹುಲ್ಲನ್ನು ಕೀಳುವ ಮೊದಲು ಕ್ಷಮೆ ಕೇಳುವ ಸಂಸ್ಕೃತಿಯವರು ನಾವು. ಸಾವಿರಾರು ನೆಲ್ಲಿ ಮರಗಳಿಗೆ ಕೊಡಲಿ ಹಾಕುವುದು ಎಷ್ಟು ಸರಿ? ನಾನು ನಿಮ್ಮ ಮುಂದೆ ಇಟ್ಟಿರುವಂಥ ವಿಚಾರ ಹೌದು ಅಂತ ಅನಿಸಿದ್ರೆ ದಯವಿಟ್ಟು ನಿಮ್ಮ ಸಂಬಂಧಿಕರಿಗೆ, ಬಂಧು ಮಿತ್ರರಿಗೆ ಈ ವಿಚಾರವನ್ನು ಮನದಟ್ಟು ಮಾಡಿಸಿ. ಕನಿಷ್ಠ ಹತ್ತು ಮಂದಿಗೆ ತಿಳಿ ಹೇಳಿ. ಆಗ ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ಅನ್ನುವಂಥ ಸಾಲುಗಳಿಗೆ ಅರ್ಥ ಬರುತ್ತದೆ. ಕೆಲ ವರ್ಷ ಕಳೀತಾ ಇದ್ದಂತೆ ನಾವು ತಂದಿಟ್ಟಿದ್ದಂಥ ಪುಟ್ಟ ನೆಲ್ಲಿಯ ಗಿಡ ಮರವಾಗ್ತದೆ, ಹೆಮ್ಮರವಾಗ್ತದೆ. ಅದರ ಬುಡದಲ್ಲಿ ಕುಳಿತು ಕುಟುಂಬದವರೆಲ್ಲ ಸೇರಿ ವನಭೋಜನ ಮಾಡೋಣ. ಆಗ ನಿಜವಾದ ತುಳಸಿ ಪೂಜೆ ಆಚರಣೆಯಾಗ್ತದೆ. ಆ ಶ್ರೀನಿವಾಸ ಮತ್ತು ಶ್ರೀ ತುಳಸಿ ಇಬ್ಬರು ನಮ್ಮನ್ನು ಹರಸ್ತಾರೆ. ನಮಸ್ಕಾರ.
Samvedana. Save nature and culture for future.